ಹಲೋ ಕುಟುಂಬದವರೇ, ನಾವಿದ್ದೀವಿ ಇವತ್ತು ಮಂಗಳಗಿರಿಲೇ. ಸೊ ಮಂಗಳಗಿರಿಲೇ ತುಂಬ ಚೆನ್ನಾಗಿ ದರ್ಶನ ಆಯಿತು. ಸೊ ಇವಾಗ ನಮ್ಮದು ಟಿಫನ್ ಎಲ್ಲ ಆಯಿತು, ನಾವಿವಾಗ ಹೊರಡ್ತಾ ಇದ್ದೀವಿ. ನೆಕ್ಸ್ಟು ಯಾವ ಊರಿಗೆ ಹೋಗ್ತಾ ಇದ್ದೀವಿ ಫುಲ್ ಕಂಪ್ಲೀಟ್ ನನ್ನ ಯೂಟ್ಯೂಬ್ ಚಾನಲ್ ನೋಡಿ. ನಾವೆಲ್ಲೆಲ್ಲಿ ಹೋಗ್ತೀವಿ, ಎಲ್ಲಿ ಬರ್ತೀವಿ ಎಲ್ಲ ಪ್ರತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಇವ್ರು ನಮ್ಮ ಪತಿದೇವ, ಮಾತಾಡಿ.
ಹಾಯ್, ಹಲೋ, ನಮಸ್ಕಾರ. ಮುಂದೆ ಪ್ರಯಾಣ ನಮ್ಮದು ಇನ್ನೊಂದು ದೇವಸ್ಥಾನದ ಕಡೆಗೆ, ಅಮರಾವತಿ ನರಸಿಂಹಸ್ವಾಮಿ ದರ್ಶನ ಮಾಡ್ತೀವಿ. ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ.
ನೀವು ಎಲ್ಲ ದರ್ಶನ ಮಾಡಿ. ಈ ವಿಡಿಯೋ ನೋಡೋ ಮುಖಾಂತರ ಭಗವಂತ ನಿಮಗೂ ಒಳ್ಳೇದು ಮಾಡಿ.
ಇಲ್ಲ, ಇನ್ನೊಂದೇನು ಹೇಳಬೇಕು ಅಂದರೆ, ಇವತ್ತು ನಾವು ಹೋಗಿದ್ದು ಮಂಗಳಗಿರಿ ದೇವಸ್ಥಾನದಲ್ಲೇ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ. ನಿಜವಾಗ್ಲೂ ನೋಡೋದಕ್ಕೆ ಎಷ್ಟು ಖುಷಿ ಆಯಿತು ಅಂದರೆ, ನಿಜವಾಗ್ಲೂ ಕಣ್ಣು ತುಂಬಿಕೊಂಡ್ವು. ಆ ದೇವಸ್ಥಾನದಲ್ಲಿ ದೇವರಿಗೆ ಒಂದು ಮಲ್ಲಿಗೆ ಹೂವಿನ ಅಲಂಕಾರ ಮಾಡಿದ್ರು ರೀ, ಎರಡೂ ಕಣ್ಣು ಸಾಲಿಲ್ಲ ನಿಜವಾಗ್ಲೂ, ಅಷ್ಟು ಚೆನ್ನಾಗಿತ್ತು ಅಲಂಕಾರ ಎಲ್ಲ, ತುಂಬಾ ಖುಷಿ ಕೊಡ್ತು. ಸಾಧ್ಯವಾದರೆ ನೀವು ಕೂಡ ಬನ್ನಿ, ಇದು ಪುರಾತನ ದೇವಸ್ಥಾನ. ನೀವು ಆ ಒಂದು ಗೋಪುರ ನಾನು ಅಪ್ ಅಪ್ಡೇಟ್ ಮಾಡಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋದಲ್ಲಿ, ಚೆಕ್ ಮಾಡಿ. ಆ ಗೋಪುರ ನೋಡಿದ್ರೆ ನಿಮ್ಗೆ ಅನಿಸುತ್ತೆ ಎಷ್ಟೋ ವರ್ಷದ್ದು ಅಂತ, ಬಟ್ ತುಂಬಾ ಚೆನ್ನಾಗಿದೆ. ನಮಗಂತೂ ತುಂಬ ಖುಷಿ ಆಯ್ತು ಇವತ್ತು ಈ ದೇವಸ್ಥಾನ ನೋಡಿ. ಏನು ಯಜಮಾನ್ರೆ?
ಹೌದು, ಕರೆಕ್ಟು. ಬನ್ನಿ, ನೀವು ಬನ್ನಿ, ದರ್ಶನ ಪಡ್ಕೊಳ್ಳಿ.
ಖಂಡಿತ.
ಇಪ್ಪತ್ತು ಇಪ್ಪತ್ತು ರೂಪಾಯಿ ಕಟ್ಕೊಂಡು ಹೋಗೋ.
ಸೊ ನಾವು ಬಂದಿದ್ದೀವಿ ಬೆಳಿಗ್ಗೆನೆ ಮಂಗಳಗಿರಿ ದೇವಸ್ಥಾನಕ್ಕೆ. ಸೊ ನೋಡ್ರಿ, ಆಟೋದವರೆಗೂ ಅಲ್ಲಿವರೆಗೂ ಅಷ್ಟೇ ಸ್ಟಾಪ್ ಮಾಡಿದ್ದು. ಸೊ ಅಲ್ಲಿಂದ ನಾವಿಲ್ಲಿ ಬೆಟ್ಟ ಹತ್ಕೊಂಡು ಹೋಗ್ಬೇಕಂತೆ. ಸೊ ಹೋಗ್ತಾ ಇದ್ದೀವಿ, ಬನ್ನಿ ಒಳಗಡೆ ನೋಡೋಣ ರೀ.
ಹಾಯ್.
ಮಂಗಳಗಿರಿ ದೇವಸ್ಥಾನದಲ್ಲಿ ಕನಕದುರ್ಗಿ ಕನಕ ಕನಕ ದುರ್ಗಾ ಲಕ್ಷ್ಮೀ ದೇವಸ್ಥಾನ ತುಂಬ ಚೆನ್ನಾಗಿತ್ತು.
ಏ ಹ್ಞೂ
ಅಲ್ಲೆಲ್ಲ ವೀಡಿಯೋ ಮಾಡಬಾರ್ದಂತೆ ಆಲ್ರೆಡಿ ನನ್ನ ವೀಡಿಯೋ ಕೂಡ ನನ್ನ ಮೊಬೈಲ್ ಕೂಡ ಎತ್ಕೊಂಡು ಇಟ್ಕೊಬಿಟ್ರು ಅವರು. ಇಲ್ಲೆಲ್ಲ ನೀವು ವೀಡಿಯೋ ಮಾಡಬಾರ್ದು ಒಳಗಡೆ ಅಂತ. ಆಮೇಲೆ ತಿರ್ಗಿ ಈಚೆ ಬಂದು ಆ ಗೋಪುರ ನೋಡ್ರಿ, ಎಷ್ಟು ಪುರಾತನ ಕಾಲದ್ದು ಗೋಪುರ. ಅಲ್ಲಿ ಬಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಅಲ್ಲೂ ಕೂಡ ತುಂಬ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಅದನ್ನು ಮುಗಿಸ್ಕೊಂಡು ನಾವು ಟಿಫನ್ ಬಂದಿದ್ವಿ. ಇವತ್ತು ವಾಂಗಿಬಾತು, ಬೋಂಡ, ಚಟ್ನಿ ಮಾಡಿದರು. ಸೊ ತುಂಬಾ ಚೆನ್ನಾಗಿತ್ತು. ನಾವು ಬಂದು ಒಳ್ಳೆ ಬಿಸಿ ಬಿಸಿ ಟಿಫನ್ ಮಾಡಿದ್ವು. ಟಿಫನ್ ಮಾಡಿಕೊಂಡು ನಾವೆಲ್ಲ ರೆಡಿ ಆದ್ವು. ಮತ್ತು ರೆಡಿಯಾಗಿ ನಾನು ರೂಮಿಗೆ ಬಂದೆ. ರೂಮಿಗೆ ಬಂದಾಗ ತುಂಬ ಹೀಟಾಗಿತ್ತು ಇದು ಬಾಡಿ. ಹಾಗಾಗಿ ಬಂದು ಸ್ವಲ್ಪ ನೀರೆಲ್ಲ ಸಬ್ಜಾ ಸೀಡ್ಸ್ನ ನೆನೆಸ್ಬಿಟ್ಟು ನೈಟೇ ಇಟ್ಟಿದ್ದೆ. ಸೊ ಆ ನೀರನ್ನ ಒಂದೆರಡು ಬಾಟ್ಲು ರೆಡಿ ಮಾಡ್ಕೊಂಡು ನಾನು ಮತ್ತೆ ಬಸ್ಸಲ್ಲಿ ಎತ್ಕೊಂಡು ಹೋದೆ. ಯಾಕಂದರೆ ಅವಾಗವಾಗ ನಾವು ನೀರು ಕುಡಿಬೇಕಾದ್ರೆ ಈ ಥರ ಕುಡಿದಾಗ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ, ಹೀಟ್ ಕಮ್ಮಿ ಆಗುತ್ತೆ ಅಂತ.
ಪಾನಕ ನರಸಿಂಹ ಸ್ವಾಮಿಗೆ, ಪಾನಕ ನರಸಿಂಹ ಸ್ವಾಮಿಗೆ ಜೈ ಅನ್ನೋರಿಗೆಲ್ಲ.
ಮೈಕ್ ಮೈಕ್ ಹೋಗೋಣ ಬರ್ರಿ. ಸೊ ನಾವು ಬಂದಿದ್ದೀವಿ Vijayawadaದಲ್ಲೇ. ಸೊ ಇಲ್ಲಿ ಬಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಹೆಣ್ಮಕ್ಳ ಸ್ಟ್ರಾಂಗ್ ಬಿಡಪ್ಪ.
ಮತ್ತೆ ಮಧ್ಯಾಹ್ನದ ಊಟಕ್ಕೆ ಸೊ ಊಟ ರೆಡಿ ಮಾಡ್ಕೊಂಡು ನಮ್ಗೆ ಊಟ ಕೊಟ್ಟರು. ಇವತ್ತು ಬಂದು ಸೊಪ್ಪಿನ ಸಾರು, ಅನ್ನ ಮತ್ತು ಒಂದು ಸ್ವೀಟ್ಸು, ಹಾಗೆ ಬಂದು ರಸಮ್ಮು, ಅದ್ರ ಜೊತೆ ಮಜ್ಜಿಗೆ ಇತ್ತು. ಇವತ್ತು ಸ್ವೀಟ್ ಬಂದು ಬಾದುಷಾ ಕೊಟ್ಟಿದ್ದರು. ಸೊ ತುಂಬಾ ಚೆನ್ನಾಗಿತ್ತು. ಇವತ್ತೆಲ್ಲರೂ ಸ್ವಲ್ಪ ಹೊಟ್ಟೆ ಹಶ್ವಾಗಿತ್ತು. ಒಂದು ಕಡೆ ಊಟಕ್ಕೆ ನಿಲ್ಲಿಸಿದಾಗ ಮಳೆ ಶುರುವಾಯಿತು ಅಂತ ಮತ್ತೆ ಅಲ್ಲಿ ಪ್ಯಾಕಪ್ ಮಾಡಿಕೊಂಡು ಬೇರೆ ಕಡೆ ಊಟ ಮಾಡಿದ್ವು. ಅದನ್ನು ಮುಗಿಸ್
ಅಣ್ಣಾವರಂ ಬಂದಿದ್ದೀವಿ. ಇಲ್ಲಿ ಬಂದು ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ.
ಎಲ್ಲ ಈ ಕಡೆ ತಿರ್ಗಿ ಹಂಗೆ, ಈ ಕಡೆ ತಿರ್ಗಿ ಹಂಗೆ ಅಲ್ಲ. ಪುಷ್ಪ ಹೋಗು ನೀನು, ಪುಷ್ಪ ನೀನು ಹೋಗು.
ಹಾಂ,
ಬನ್ರಿ ಅಮ್ಮಾರ.
ಇಲ್ಲೆಲ್ಲ ಜಾಸ್ತಿ ವಿಡಿಯೋ ಮಾಡಂಗಿಲ್ವಂತೆ. ಆದಷ್ಟು ನಾನು ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ದೇವಸ್ಥಾನ ಹಂಗಿದೆ. ಸೊ ತುಂಬ ಖುಷಿ ಆಗುತ್ತೆ ಇಲ್ಲಿ ದೇವಸ್ಥಾನಕ್ಕೆ ಬಂದರೆ. ಒಂದು ಪಾಸಿಟಿವ್ ಎನರ್ಜಿ ಇದೆ ನೋಡಿ. ಅಬ್ಬಬ್ಬಬ್ಬ, ಅದು ಸತ್ಯನಾರಾಯಣ ಸ್ವಾಮಿ ದೇವರು.
ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಬಂದು ಸೊ ಊಟ ರೆಡಿಯಾಗಿತ್ತು. ಇವತ್ತು ಏನು ಅಡುಗೆ ಮಾಡಿದ್ದಾರೆ ಸೊ ನೋಡೋಣ ಬನ್ನಿ.
ಏನು ಸರ್ ಮೊನೀಶ್ ಇವತ್ತು?
ಮೇಡಮ್, ಹಪ್ಪಳ, ಮುದ್ದೆ, ಕಾಳು ಸಾರು, ಅನ್ನ, ಮಜ್ಜಿಗೆ.
ಹ್ಞೂ ನೋಡ್ರಿ, ಇವರು ನಮ್ಮನ್ನ ಕರ್ಕೊಂಬಂದು ಸೊ ಟ್ರಿಪ್ಗೆ ಒಳ್ಳೊಳ್ಳೆ ಊಟ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಮನೆ ಊಟ ಮಿಸ್ ಮಾಡ್ಕೊಂಡಿದ್ದೀವಿ ಅಂತಲೇ ಅನಿಸ್ತಾ ಇಲ್ಲ. ಇವರು ಒಂದು trip ಪ್ಯಾಕೇಜಲ್ಲಂತೂ ಊಟ ಅಂತೂ ಸೂಪರಾಗಿರುತ್ತೆ. ಅದು ಮುದ್ದೆ ಮುದ್ದೆ ಚಪಾತಿ ಎಲ್ಲ ಮಾಡ್ತಾರೆ. ಇವತ್ತು ನೋಡಿ ಒಳ್ಳೆ ಕಾಳು ಸಾರು ತೋರಿಸಿ. ಏನು ಕಾಳು ಸಾರು ಮಾಡಿದ್ದೀರಾ?
ಎಲ್ಲ ಕಾಳು ಮಿಕ್ಸ್ ಆಗಿದೆ ಮೇಡಮ್.
ಅಬ್ಬಬ್ಬಬ್ಬಬ್ಬಬ್ಬ ನೋಡ್ರಿ.
ಅಲಸಂದೆ, ಬಟಾಣಿ, ಕಾಬೂಲು, ಆಲೂಗಡ್ಡೆ, ಬದನೆಕಾಯಿ, ಟೊಮೆಟೊ, ಈರುಳ್ಳಿ.
ಹ್ಞೂ ಹ್ಞೂ ಸೂಪರ್. ಇವ್ರದ್ದು ಒಂದು trip ಪ್ಯಾಕೇಜಲ್ಲಿ ಬಂದರೆ ನಿಜವಾಗ್ಲೂ ನಾವು ಮನೇಲೇ ಊಟ ಮಾಡಿದಷ್ಟು ಫೀಲ್ ಇರುತ್ತೆ. ತುಂಬಾ ಚೆನ್ನಾಗಿ ಒಂದು ಪ್ಯಾಕೇಜೆಲ್ಲ ಕರ್ಕೊಂಡು ಹೋಗ್ತಾರೆ. ಸೂಪರಾಗಿದೆ.
ಇವತ್ತಿನ ಊಟ ಅಂತೂ ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ಯಾಕಂದರೆ ಕಾಳು ಸಾಂಬಾರು ಮುದ್ದೆಲ್ಲ ಚೆನ್ನಾಗಿತ್ತು. ಸೊ ತುಂಬ ಟಯರ್ಡ್ ಆಗಿರೋದ್ರಿಂದ ಊಟ ಮುಗಿಸಿ ಸೊ ನಾನೋಗಿ ರೂಮಲ್ಲಿ ಮಲ್ಕೊಂಡೆ. ಸೊ ಇವತ್ತಿನ ನಮ್ಮ ಒಂದು trip vlogs ಈ ಥರ ಇತ್ತು. ಸೊ ನಿಮ್ಗೆ ಇಷ್ಟ ಆದರೆ ಪ್ರೀತಿಯಿಂದ ಒಂದು ಕಮೆಂಟು, ಲೈಕು, ಶೇರ್ ಮಾಡಿ. Thank you so.